ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯಾಗಿ ಸ್ವಂತ ಮನೆ, ಸ್ವಂತ ಸೂರು, ಕನಿಷ್ಠ ಪಕ್ಷ ಒಂದು ಸೈಟನ್ನಾದರೂ ತೆಗೆದುಕೊಳ್ಳಬೇಕು ಎನ್ನುವ ಆಸೆ ಇದ್ದೇ ಇರುತ್ತದೆ. ಕೆಲವರಿಗೆ ಎಷ್ಟೇ ದುಡ್ಡಿದ್ದರೂ ಅದನ್ನು ಮಾಡುವ ಆಲೋಚನೆ, ಯೋಚನೆ ಯಾವುದು ಬರುವುದಿಲ್ಲ. ಅಂಥವರು ಈ ಒಂದು ತಂತ್ರಗಳನ್ನು ಮಾಡಿ ಯಾವುದೇ ಅಡೆತಡೆ ಇಲ್ಲದೆ ಸ್ವಂತ ಮನೆ ನಿರ್ಮಾಣವಾಗುತ್ತೆ. ಕನಿಷ್ಠ ಪಕ್ಷ ಒಂದು ಸೈಟನ್ನಾದರೂ ತೆಗೆದುಕೊಳ್ಳಬಹುದು. ಸೈಟು ಇರುವವರು ಅತಿ ಶೀಘ್ರದಲ್ಲೇ ಮನೆ ಕಟ್ಟಲು ನಾವು ತಿಳಿಸುವ ಹಾಗೆ ಸೈಟಿನಲ್ಲಿ ಈ ಪುಟ್ಟ ತಂತ್ರವನ್ನು ಮಾಡಿಕೊಂಡು ಬರಬೇಕು. ಆಗ ನೋಡಿ, ಮನೆ ಕಟ್ಟುವ ಯೋಗ ಆದಷ್ಟು ಬೇಗ ವರ್ಷದೊಳಗೆ ಬಂದು ಕೂಡಿ ಬರುತ್ತದೆ. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು, ವಿಧಿವಿಧಾನಗಳೇನು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸಾಕಷ್ಟು ಜನರಿಗೆ ಮನೆ ಕಟ್ಟುವ ಆಸೆ ಚಿಕ್ಕಂದಿನಿಂದಲೂ ಇದ್ದೇ ಇರುತ್ತೆ. ಕೈಯಲ್ಲಿ ದುಡ್ಡು ಇಲ್ಲದೇ ಇದ್ರೂ ಮನೆ ಕಟ್ಟುವ ಆಸೆ ಮಾತ್ರ ಬೆಟ್ಟದಷ್ಟಿರುತ್ತೆ. ಇದಕ್ಕೆ ಕಾರಣ ಮನೆಯ ಬಾಡಿಗೆ ಕಟ್ಟಿ ಕಟ್ಟಿ ಜೀವನ ಪೂರ್ತಿ, ಆಯಸ್ಸು ಪೂರ್ತಿ ಬಾಡಿಗೆ ಮನೆಯಲ್ಲಿಯೇ ಕಾಲ ಕಳೆಯುವಂತಹ ಪರಿಸ್ಥಿತಿ ಇರುತ್ತೆ. ಆದರೆ ಮನೆಯಲ್ಲಿರುವ ಹೆಂಗಸರಿಗಾಗಿರಬಹುದು ಅಥವಾ ಮನೆಯಲ್ಲಿರುವ ದೊಡ್ಡವರಿಗೂ ಮಕ್ಕಳಿಗೂ ಎಲ್ಲರಿಗೂ ಒಂದೇ ಒಂದು ಆಸೆ ಇರುತ್ತೆ, ನಮ್ಮದು ಅಂತ ಒಂದು ಸ್ವಂತದ್ದೇನಾದರೂ ಮಾಡ್ಕೋಬೇಕು, ಒಂದು ಪುಟ್ಟ ಆಸ್ತಿ ಮಾಡಬೇಕು, ಒಂದು ಮನೆ ಕಟ್ಟಬೇಕು, ಕನಿಷ್ಠ ಪಕ್ಷ ಒಂದು ಸೈಟಾದರೂ ತಗೋಬೇಕು ಅನ್ನೋದು ಇದ್ದೇ ಇರುತ್ತೆ. ಮಧ್ಯಮ ಕುಟುಂಬ ವರ್ಗದವರಿಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಮನೆ ಕಟ್ಟುವುದಿರಲಿ, ಒಂದು ಸೈಟನ್ನು ತೆಗೆದುಕೊಳ್ಳಲು ಕೂಡ ಸಾಧ್ಯವಾಗುವುದಿಲ್ಲ. ಅಂಥವರು ನಾವು ತಿಳಿಸ್ಕೊಡುವ ಹಾಗೆ ಈ ಪುಟ್ಟ ನಿಯಮವನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಮನೆ ಕಟ್ಟುವ ಯೋಜನೆ ಆಗಿಯೇ ಆಗುತ್ತದೆ ಮತ್ತು ಸೈಟು ಖರೀದಿಸುವ ಯೋಜನೆ ಆಗಿಯೇ ಆಗುತ್ತದೆ. ಆ ಪರಿಹಾರ ಏನು ಅಂತ ತಿಳಿಯುವುದಾದರೆ, ಮೊದಲು ನೀವು ಒಂದು ಬಟ್ಟಲು ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಬೇಕು. ಪನ್ಸಾರಿ ಸಾಮಗ್ರಿಗಳು ಸಿಗುವಂತಹ ಅಂಗಡಿಗಳಲ್ಲಿ ಈ ಸಾಸಿವೆ ಸಿಕ್ಕೇ ಸಿಗುತ್ತೆ. ಇದನ್ನು ತೆಗೆದುಕೊಂಡು ಬಂದು ಭೂವರಹ ಸ್ವಾಮಿ ಫೋಟೋದ ಮುಂದೆ ಅದನ್ನು ಇಡಬೇಕು. ಅದಾದ ಮೇಲೆ ಒಂದು ಬಿಳಿಯ ಕಾಗದವನ್ನು ತೆಗೆದುಕೊಂಡು ಬಂದು ಅದರ ಮೇಲೆ ಮನೆಯ ಚಿತ್ರವನ್ನು ಬಿಡಿಸಬೇಕು. ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಕುಂಕುಮವನ್ನು ನೀರಿನಲ್ಲಿ ಕಲಸಿ ಅದರ ಮೇಲೆ ಶ್ರೀಂ ಓಂ ಅಂತ ಬರೆದುಕೊಳ್ಳಬೇಕು. ಅದನ್ನು ತೆಗೆದುಕೊಂಡು ಬಂದು ಬಿಳಿಯ ಸಾಸುವೆ ಮೇಲೆ ಇಡಬೇಕು. ಅದರ ಹಿಂಭಾಗದಲ್ಲಿ ಓಂ ನಮೋ ಭೂವರಹ ಸ್ವಾಮಿಯೇ ನಮಃ ಅಂತ ಬರೆದಿರಬೇಕು. ಇದು ಇಟ್ಟಾದ ಮೇಲೆ ಭಕ್ತಿಯಿಂದ ಭೂವರಹ ಸ್ವಾಮಿಯನ್ನು ಬೇಡಿಕೊಳ್ಳಬೇಕು. ಸ್ವಾಮಿ, ನಿಮ್ಮ ಹೆಸರನ್ನು ಹೇಳಿ ನಾವು ಈ ಮುಡುಪನ್ನು ಕಟ್ಟುತ್ತಿದ್ದೇವೆ, ಇದರಿಂದ ನಮಗೆ ಸ್ವಂತ ಮನೆಯಾಗಬೇಕು, ಕನಿಷ್ಠ ಪಕ್ಷ ಒಂದು ಸೈಟಾದರೂ ತೆಗೆದುಕೊಳ್ಳುವಂತೆ ಆಗಬೇಕು ಎಂದು ಬೇಡಿಕೊಂಡು ಯಾವುದಾದರೂ ಖಾಲಿ ಜಾಗದಲ್ಲಿ ಅದನ್ನು ಹೂತು ಹಾಕಿ ಬರಬೇಕು. ಈ ರೀತಿ ಮಾಡಿ ಬರುವುದರಿಂದ ವರ್ಷದೊಳಗೆ ಮನೆ ಕಟ್ಟುವ ಯೋಗ ಪ್ರಾಪ್ತಿಯಾಗುತ್ತದೆ.
ಹಾಗೂ ಒಂದು ಸೈಟನ್ನು ಖರೀದಿಸಿಕೊಳ್ಳುವಂತಹ ಒಂದು ಯೋಗ ನಿಮಗೆ ಬರುತ್ತದೆ. ಈಗಾಗಲೇ ಸೈಟನ್ನು ಖರೀದಿಸುವವರು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಮನೆ ಕಟ್ಟುವ ಯೋಗಕ್ಕೆ ಯಾವ ರೀತಿಯಾದಂತಹ ಪರಿಹಾರವನ್ನು ಮಾಡಿಕೊಳ್ಳಬೇಕು ಅಂತ ಅವರಿಂದ ಮಾರ್ಗದರ್ಶನವನ್ನು ಕೇಳಿ ಖಂಡಿತವಾಗಿಯೂ ತಿಳಿಸಿಕೊಡ್ತಾರೆ. ತುಂಬ ಜನ ಇವರಿಂದ ಮಾರ್ಗದರ್ಶನ ಪಡೆದು ಉತ್ತಮವಾದ ನೂತನ ಬಂಗ್ಲೆಯನ್ನು ಕಟ್ಟಿಸ್ಕೊಂಡಿದ್ದಾರೆ, ಆರಾಮಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.